ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ news media three sixty three channel ಅರ್ಪಿಸುವ ಜ್ಯೋತಿಷ್ಯ ಸಾಗರ ಪ್ರೋಗ್ರಾಂಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ ವೃಷಭ ರಾಶಿಯ ಗೋಚಾರ ಫಲವನ್ನ ನೋಡೋಣ. ಒಂದು ವಿಚಾರ ನೆನಪಲ್ಲಿಟ್ಕೊಳ್ಳಿ, ಇದು ಕೇವಲ ಗೋಚಾರ ಫಲ ಆಗಿರುತ್ತೆ. ಅಂದ್ರೆ ಈಗಿನ ಗ್ರಹಗಳ ಸ್ಥಿತಿಗತಿಯ ಮೇಲೆ ನಿಮ್ಮ ರಾಶಿ ಭವಿಷ್ಯವನ್ನು ನೋಡುವಂಥದ್ದು. ಅದೇ ನಿಮ್ಮ ಜೀವನದ ನಿಖರವಾದಂತಹ ಫಲಗಳನ್ನ ತಿಳ್ಕೋಬೇಕು ಅಂತ ಇದ್ರೆ ನಿಮ್ಮ ಜಾತಕ ಮತ್ತೆ ಅದರಲ್ಲಿ ಬರ್ತಕ್ಕಂತ ದಶಾಭುಕ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಜಾತಕದ ನಿಖರವಾದಂತಹ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಮೊದಲನೇ ಗ್ರಹ ರವಿ ಗ್ರಹ. ನಿಮ್ಮ ರಾಶಿಗೆ ರವಿ ಬಂದು ಆರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ, ಅದು ಕೂಡ ನೀಚನಾಗಿದ್ದಾನೆ. ಯಾರ್ಯಾರು ಸರ್ಕಾರಿ ಕೆಲಸದಲ್ಲಿದ್ದೀರಾ, ತುಂಬಾ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರೋ ಸಾಧ್ಯತೆ ಇದೆ. ಉಷ್ಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಹೀಟ್ ಆಗಿರಬಹುದು, ಮತ್ತೆ ದೇಹಾಯಾಸ ಆಗುವಂಥದ್ದು, ಮತ್ತೆ ಜ್ವರ ಬರುವಂಥದ್ದು, ಈ ರೀತಿ ಫಲಗಳನ್ನ ರವಿಯಿಂದ ನಿರೀಕ್ಷಣೆ ಮಾಡಬಹುದು. ಇನ್ನು ರವಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕುಜಗ್ರಹ. ನಿಮ್ಮ ರಾಶಿಗೆ ಕುಜ ಬಂದು ಮೂರನೇ ಮನೆ ಅಂದ್ರೆ ಕಟಕ ರಾಶಿಯಲ್ಲಿ ಅವನು ಕೂಡ ನೀಚನಾಗ್ತಾ ಇದ್ದಾನೆ. ಅಣ್ಣ ತಮ್ಮಂದಿರ ನಡುವೆ ವಾಗ್ವಾದ, ವೈಮನಸ್ಸು, ಜಗಳ ಆಗೋ ಸಂದರ್ಭಗಳು ಕಂಡು ಬರ್ತಾ ಇದೆ. ಮತ್ತೆ ಹುಚ್ಚು ಸಾಹಸ, ಹುಚ್ಚು ಧೈರ್ಯ ಮಾಡುವಂಥದ್ದು, ಏನೇ ವಿಚಾರ ಆಗಿರ್ಬೋದು, ಏನೇ ಕೆಲಸ ಆಗಿರ್ಬೋದು, ಅದೇನಾಗತ್ತೆ ನೋಡೇ ಬಿಡೋಣ, ಯಾರೇನ್ ಮಾಡ್ತಾರೆ ನೋಡೋಣ, ಈ ರೀತಿ ಒಂದು ಹುಚ್ಚು ಸಾಹಸವನ್ನ ಮಾಡೋದ್ರಿಂದ ಶುಭ ಫಲ ಬರೋದಿಲ್ಲ. ಕಾರಣ ಕುಜ ನೀಚ ಆಗಿರೋದು, ಅದಷ್ಟು ಒಳ್ಳೇದಲ್ಲ. ಎಷ್ಟು ತಾಳ್ಮೆಯಿಂದ ಮುಂದುವರಿತೀರಾ ಅಷ್ಟು ಒಳ್ಳೇದಾಗತ್ತೆ. ಇನ್ನ ಕುಜ ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಬುಧ ಗ್ರಹ. ನಿಮ್ಮ ರಾಶಿಗೆ ಬುಧ ಬಂದು ಆರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಗೊತ್ತೋ ಗೊತ್ತಿಲ್ದೇನೋ ಅಂದ್ರೆ ಬುದ್ಧಿ ಭ್ರಮಣೆ ಅಂತೀವಲ್ಲ, ಒಂದೊಂದ್ಸಲ ನಮ್ ಬುದ್ಧಿ ನಮ್ಮ ಕೈಲಿ ಇರೋದಿಲ್ಲ ಅಂತೀವಲ್ಲ, ಈ ರೀತಿಯಾಗಿ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲಾರನು ಶತ್ರುಗಳನ್ನಾಗಿ ಮಾಡ್ಕೊಂತೀರಾ. ಏನಕ್ಕೆ ಕಾರಣ ನಿಮಗೆ ಗೊತ್ತಾಗ್ತಾ ಇರಲ್ಲ. ಎಲ್ಲಾರು ಅಂತ ಹಿತಶತ್ರುಗಳು, ಒಳಶತ್ರುಗಳು ಅಂತಾರಲ್ಲ, ಈ ರೀತಿ ನಿಮ್ ಬಗ್ಗೆ ಏನಾದ್ರೂ ಮಾತಾಡ್ತಾನೆ ಇರುವಂತದ್ದು ಅಥವಾ ನಿಮಗೆ ಕೆಟ್ಟದನ್ನ ಬಯಸ್ಬೇಕು ಅಂತ ಇರೋದು, ಕಾರಣ ಗೊತ್ತಿಲ್ಲದೆ ಹೋಗುತ್ತೆ. ಈ ರೀತಿ ಫಲಗಳನ್ನ ಬುಧ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನ ಬುಧ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಗುರುಗ್ರಹ. ನಿಮ್ಮ ರಾಶಿಯಲ್ಲೇ ಗುರು ಸ್ಥಿತನಾಗಿದ್ದಾನೆ ಅಂದ್ರೆ ಬರೋ ವರ್ಷ ಮೇ ತಿಂಗಳವರೆಗೂ ಗುರು ಬಲ ಇರೋದಿಲ್ಲ. ಆದ್ರೂ ಕೂಡ ಗುರು ಇಲ್ಲಿ ಲಾಭಾಧಿಪತಿ ಆಗಿರೋದ್ರಿಂದ ದುಡ್ಡಿಗಿನ ಸಮಸ್ಯೆ ಇರೋದಿಲ್ಲ. ಬಂದ ದುಡ್ಡು ಅಲ್ಲಲ್ಲೇ ಖರ್ಚಾಗ್ತಾ ಇರುತ್ತೆ. ಲೋನ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಈ ರೀತಿ ಫಲಗಳನ್ನ ಗುರು ಕೊಡ್ತಾ ಇರ್ತಕ್ಕಂಥದ್ದು. ಇನ್ನ ಗುರುವಾದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಶುಕ್ರ ಗ್ರಹ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಬಂದು ಸಪ್ತಮ ಸ್ಥಾನದಲ್ಲಿ ಕೂತಿದ್ದಾನೆ ಅಂದ್ರೆ ತುಂಬಾ ಒಳ್ಳೆ ವಿಚಾರ. ಅಂದ್ರೆ ನಿಮ್ಮ ರಾಶ್ಯಾಧಿಪತಿ ಶುಕ್ರ ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ವಿಶೇಷವಾಗಿ ಯಾರ್ಯಾರು ವೆಹಿಕಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವಿಶೇಷವಾಗಿ ಹೂವು ಹಣ್ಣುಗಳನ್ನ ಯಾರು ಬೆಳೀತಾ ಇದ್ದೀರಾ, ಅವ್ರಿಗೆ ಈ ಅಕ್ಟೋಬರ್ ತಿಂಗಳು ತುಂಬಾ ಏಳಿಗೆಯನ್ನ ಕೊಡ್ತಕ್ಕಂತ ತಿಂಗಳಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಚೆನ್ನಾಗಿದೆ. ಮತ್ತೆ ನಿಮ್ಮ ಪ್ರೀತಿ ಪಾತ್ರರಿಂದ ಒಳ್ಳೊಳ್ಳೆ ಸುದ್ದಿಗಳನ್ನ ಕೇಳುವಂಥದ್ದು, ಸಿಹಿ ಸುದ್ದಿ ಕೇಳುವಂಥದ್ದು, ಈ ರೀತಿ ಫಲಗಳನ್ನ ಶುಕ್ರ ಕೊಡ್ತಾ ಇದ್ದಾನೆ. ಶುಕ್ರ ಬಹಳ ಚೆನ್ನಾಗಿದ್ದಾನೆ. ಇನ್ನ ಶುಕ್ರ ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಶನಿ ಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು ಹತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ, ಅಂದ್ರೆ ಕಾರ್ಯಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ.
ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಮೇಲೆ ಏನಾದ್ರೂ ಅಪವಾದ ಬರುವಂಥದ್ದು, ನಿಮ್ಮನ್ನ ಕಡೆಗಣಿಸುವಂಥದ್ದು, ನೀವು ಗೊತ್ತೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡ್ಬಿಡ್ತೀರಾ, ಅದೇ ತಪ್ಪನ್ನ ಏನೋ ತುಂಬಾ ದೊಡ್ಡ ತಪ್ಪು ಮಾಡಿದೀರಾ ಅಂತ ತೋರಿಸುವಂಥದ್ದು, ಈ ರೀತಿ ಫಲಗಳನ್ನ ಶನಿ ಕೊಡ್ತಾ ಇದ್ದಾನೆ. ಸೊ ವಕ್ರಿಯಾಗಿರೋದ್ರಿಂದ ಶನಿ ರುಜ್ವಿಯಾದ ನಂತರ ಅದೆಲ್ಲ ಕಡಿಮೆ ಆಗುತ್ತೆ. ಖಂಡಿತ ಶನಿಗೆ ಸಂಬಂಧಪಟ್ಟಂತ ನಿವಾರಣೆಗಳನ್ನ ಮಾಡ್ಕೊಂಡ್ರೆ ಕೆಲಸದ ವಿಚಾರದಲ್ಲಿ ಖಂಡಿತ ಜಯವನ್ನ ಗಳಿಸ್ತೀರಾ. ಇನ್ನು ಶನಿಯಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹು ಮತ್ತೆ ಕೇತು ಗ್ರಹಗಳು. ರಾಹು ಬಂದು ಲಾಭ ಸ್ಥಾನದಲ್ಲಿದ್ದಾನೆ. ನಿಮಗೆ ಬರ್ಬೇಕಾಗಿರ್ತಕ್ಕಂಥ ಹಣ, ಲಾಭದ ಹಣ ಯಾರಾದ್ರೂ ನಿಮಗೆ ಕೊಡ್ಬೇಕು ಅಂತ ಇದ್ರೆ ಅವರು ಕೈಗೆ ಸಿಗ್ತಾ ಇರೋದಿಲ್ಲ. ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಈ ರೀತಿ ಕಣ್ಮರ್ಸ್ಕೊಂಡು ಓಡಾಡ್ತಾ ಇರ್ತಾರೆ. ಈ ರೀತಿ ಫಲಗಳನ್ನ ರಾಹು ಕೊಡ್ತಾ ಇರತಕ್ಕಂಥದ್ದು. ಇನ್ನ ಐದನೇ ಮನೆಯಲ್ಲಿ ಕೇತು. ಯಾವ್ದಾದ್ರೂ ಒಂದು ವಿಷಯವನ್ನ ತೆಗೆದುಕೊಂಡ್ರೆ ತುಂಬಾ ಡೀಪ್ ಆಗಿ ಯೋಚನೆ ಮಾಡುವಂಥದ್ದು, ತುಂಬಾ ವಿಪರೀತವಾಗಿ ತುಂಬಾ ಆಳ ಆಳವಾಗಿ ಅಧ್ಯಯನ ಮಾಡೋದು ಅಂತೀವಲ್ಲ, ಈ ರೀತಿ ನಿಮ್ಮನ್ನ ನೀವು ಒಂದು ವಿಚಾರದಲ್ಲಿ ತೊಡಗಿಸ್ಕೊಂತೀರಾ. ಮತ್ತೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ವೈರಾಗ್ಯ ಬರತಕ್ಕಂಥದ್ದು, ಮಕ್ಕಳ ಮೇಲೆ ಅಷ್ಟು ಇಂಟ್ರೆಸ್ಟ್ ಅನ್ನ ತೋರ್ಸೋದಿಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ, ಏನ್ ಹೋಗ್ತಾ ಇದಾರೆ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಇನ್ನ ಪರಿಹಾರಗಳನ್ನ ನೋಡೋದಾದ್ರೆ ನಿಮ್ಮ ರಾಶ್ಯಾಧಿಪತಿ ಶುಕ್ರ ತುಂಬಾ ಚೆನ್ನಾಗಿದ್ದಾನೆ ಅಂತ ಹೇಳಿದೆ. ಹಾಗಾಗಿ ಶುಕ್ರನನ್ನೇ ಆರಾಧನೆ ಮಾಡಿ, ವಿಶೇಷವಾಗಿ ಲಕ್ಷ್ಮೀನಾರಾಯಣ ಆರಾಧನೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂತಹ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.